ಎಲ್ಲರಿಗೂ ನಮಸ್ಕಾರ. ತುಮಕೂರು ಜಿಲ್ಲೆಯ ಪ್ರಮುಖ ಪ್ರವಾಸಿ ತಾಣಗಳು ಮಧುಗಿರಿ ತಾಲೂಕು. ಮೊದಲನೆಯದಾಗಿ ಮಧುಗಿರಿ ಏಕಶಿಲಾ ಬೆಟ್ಟ. ಇದು ಏಷ್ಯಾದ ಎರಡನೇ ಅತಿದೊಡ್ಡ ಏಕಶಿಲೆಯ ಬೆಟ್ಟವಾಗಿದೆ. ಎರಡನೆಯದಾಗಿ ಜೋಳದ ರಾಶಿ, ಇದು ಹೊಸಹಳ್ಳಿಯಲ್ಲಿ ಇದೆ. ಮೂರನೆಯದಾಗಿ ಕಮ್ಮನಕೋಟೆ ಜಲಪಾತ, ಇದು ಮಧು ಜಲಪಾತವೆಂದೇ ಪ್ರಸಿದ್ಧಿಯಾಗಿದೆ. ನಾಲ್ಕನೆಯದಾಗಿ ತಿಮ್ಮಲಾಪುರ ಅಭಯಾರಣ್ಯ, ಇದು ತಿಮ್ಮಲಾಪುರದಲ್ಲಿ ಇದೆ. ಐದನೆಯದಾಗಿ ಉಜ್ಜನಿ ಜಲಪಾತ, ಇದು ಕವಣದಾಲದಲ್ಲಿ ಇದೆ. ಆರನೆಯದಾಗಿ ರಾಮದೇವರ ಬೆಟ್ಟ, ಇದು ಹೊಸಕೆರೆಯ ಚೆನ್ನಮಲ್ಲೇನಹಳ್ಳಿಯಲ್ಲಿ ಇದೆ. ಏಳನೆಯದಾಗಿ ರಂಗನಾಥ ಸ್ವಾಮಿ ದೇವಾಲಯ, ಕೋಟೆ ಕಲ್ಲಪ್ಪನ ಬೆಟ್ಟ, ಇದು ಚಿಕ್ಕೇಗೌಡನರೊಪ್ಪದಲ್ಲಿದೆ. ಎಂಟನೆಯದಾಗಿ ಜಯಮಂಗಲ ಕೃಷ್ಣಮೃಗ ಅಭಯಾರಣ್ಯ, ಇದು ಮೈದನಹಳ್ಳಿಯಲ್ಲಿ ಇದೆ. ಒಂಬತ್ತನೆಯದಾಗಿ ಮಿಡಿಗೇಶಿ ಕೋಟೆ, ಇದು ಮಿಡಿಗೇಶಿಯಲ್ಲಿ ಇದೆ. ಹತ್ತನೆಯದಾಗಿ ಶ್ರೀರಾಮಕೃಷ್ಣ ಆಶ್ರಮ, ಇದು ತಗ್ಗಿಹಳ್ಳಿಯಲ್ಲಿ ಇದೆ. ಹನ್ನೊಂದನೆಯದಾಗಿ ಮೀನುಗೊಂದಿ ರಂಗನಾಥ ಸ್ವಾಮಿ ದೇವಾಲಯ ಮರುವೆಕೆರೆಯಲ್ಲಿ ಇದೆ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿಕೊಳ್ಳಿ. ಧನ್ಯವಾದಗಳು.